ಅಲ್ಲ ಕಣವ, ನಿನ್ಗೆ ಬುದ್ಧಿ ಇಲ್ವವ? ಪಾಪ ಅತ್ತೆನೇ ಎಷ್ಟು ಅನ್ವಾಸತ್ತ ಕೂತದೆ. ಎಲ್ಲರಯ್ಯ ನಾವಾದ್ರೆ ಸಹಾಯ ಮಾಡಬೇಕು, ಇಲ್ಲಾಂದ್ರೆ ಸುಮ್ಮನೆ ಇರಬೇಕು. ಅವತ್ತು ಏನು ಬೇಡ ಮದುವೆ ಮಾಡ್ಕೊಡು ಅಂತ ಕೇಳ್ಬಿಟ್ಟು ಇವತ್ತು ವಾಚ್ ಕೊಡು, ಬಟ್ಟೆ ಕೊಡು, ಉಂಗುರ ಕೊಡು ಅಂತ ಕೇಳ್ತೀಯಲ್ಲ ನೀನು. ಎಲ್ಲಿ ತಂದು ಕೊಟ್ಟದು ಅತ್ತೆ? ಎಲ್ಲವ ತಂದು ಕೊಟ್ಟದು? ಒಂಟಿ ಹೆಂಗಸು ಜೀವನ ಮಾಡೋದೇ ಕಷ್ಟ. ನೀನು ಸರಿಯಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಇವತ್ತು ಹೆಂಗೋ ಅತ್ತೆ ಆಗಿರೋದಕ್ಕೆ ಹೆಂಗೋ ಮದುವೆನಾರು ಮಾಡ್ತಾದೆ, ಬೇರೆಯವರಾಗಿದ್ರೆ ಹೊಸಿ ಕಷ್ಟ ಆಗದ. ಕೂಲಿ ನಾಲಿ ಮಾಡ್ಕೊಂಡು ಅವರು ಅನ್ಪಾಡ ಅವ್ರಿಗೆ. ನೀನು ಯಾಕೆ ನೀನು ಹಂಗೆ ಕೇಳ್ದೆ? ನೀನು ವಾಚು ಬಟ್ಟೆ ಉಂಗುರ ಬೇಕು ಅಂದ್ಬಿಟ್ಟು ತಗೋಬೋದಾಗಿತ್ತು ನಾವೇ. ನೀನು ಸರಿಯಾಗಿ ಕಲ್ತಿದ್ದಿ ಬಿಡು. ಆವತ್ತು ನೋಡ್ರಿ ಏನು ಬೇಡ ಅಂದ್ಬಿಟ್ಟು ಇವತ್ತು ಹಿಂಗೆ ಅಂತ ಇದೆಯಲ್ಲವ ನೀನು. ಎಲ್ಲಿ ತಂದು ಕೊಟ್ಟದು ಅತ್ತೆ? ಬುದ್ಧಿ ಬೇಡವ ನಿನಗೆ? ಥೂ, ನನಗೆ ಹೊಸಿ ಬೇಜಾರಾಗಿಲ್ಲ ಕಣಪ್ಪ.
ಅಲ್ಲಕಲ ಸರಿ ಬಿಡು. ಅಲ್ಲ ಅವಳು ಎತ್ತೆಗೆ ಒಂದು ಆಚು ಒಂದು ಬಟ್ಟೆ ಒಂದು ಉಂಗುರ ತರಕ್ಕೆ ಹಾಕಿಲ್ವಾ? ಈಗ ಅಷ್ಟು ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಏನು ಏನು ಮದುವೆ ಬೇಕಾದಂಗೆ ಮಾಡ್ಕೊಡಿ ಅಂತಿದ್ದಾವ, ಇನ್ನೇನು ಅದು ಮಾಡಿ ಇದು ಮಾಡಿ ಅಂತಿದ್ದಾವ? ಏನೂ ಇಲ್ಲ, ವಾಚು ಬಟ್ಟೆ ಉಂಗುರ ತರಕ್ಕೆ ಹಾಕಿಲ್ವಾ? ಸರಿ ಬಿಡು.
ತರಕಾಯ್ಕಿಲ್ವ ಅಷ್ಟು ಅಂದರೆ ದುಡ್ಡು ದುಡ್ಡು ಇರ್ತಾನೆ ತಂದದು ಪಾಪ. ಗಂಡನ್ ತಿನ್ಕೊಂಡು ಮಗಳು ಸಾಕಕ್ಕೆ ಎಷ್ಟು ಕಷ್ಟಪಟ್ಟಿದ್ದದು ಅತ್ತೆ. ನಾವೇನು ಹೋಗಿ ನೋಡಿದವ? ನೀನು ಹೋಗಿ ಏನು ನನ್ನ ತಮ್ಮನ ಮಗಳು, ನನ್ನ ತಮ್ಮನ ಇರ್ತಿ ಹಿಂಗೆ ತಂತ್ರ ಆಗವ್ರೆ ಅಂತ ಹೋಗಿ ನೋಡ್ತಿದ್ದ? ಸುಮ್ಮನಿರವ ಪಾಪ. ಅತ್ತೆಗೆ ಹಿಂದಿಲ್ಲ ಮುಂದಿಲ್ಲ, ನಾವೇ ಇರೋದು. ಏನು ನಾವೇ ಹೋಗಿ ನೋಡ್ಲಿಲ್ಲ ಅಂದಮೇಲೆ ಇನ್ನು ಹೆಂಗೆ ಇನ್ನು ಹೆಂಗಿದ್ದದು?
ಅಯ್ಯೋ ಮಗ ಅಲ್ಲ, ಅಷ್ಟು ಮಾಡ್ದ ಇರಕ್ಕಾಗದ, ಸುಮ್ಮನಿರು ಇದಕ್ಕೆ ಹಿಂಗಡಿಯೇ.
ಹಂಗಲ್ಲ ಕಣಕ, ನೀನು ಹಂಗೆ ಮಾತಾಡ್ತೀಯಲ್ಲಕ್ಕ ನೀನು. ಏ ಸರಿ ಬಿಡು. ಅದೇ ಹಂಗಾರೆ ಅಲ್ಲಿ ನೆನೆ ದಿವಸ ಯಾಕೆ ನೀನು ಬಂದಿಲ್ಲ ನೀನು? ಬಾವನ್ ಕರ್ಕೊ ಬಾ ಅಂತ ಹೇಳಿಲ್ವಾ?
ಅಯ್ಯೋ ಮುರ್ಕೊಂಡ್ ಕೂತಿದ್ದ ಕಣಪ್ಪ ನಿಮ್ಮ ಬಾವ, ಮುರ್ಕೊಂಡ್ ಕುಂತಿದ್ದ, ನನ್ನ ತಂಗಿ ಮಾಡಿವಲ್ಲ, ನನ್ನ ತಂಗಿ ಮಾಡ್ಕೊಳ್ಳಿವಲ್ಲ ಅಂತ.
ಏನು ಮಾಡ್ಕೊಂಡವ್ರು ನೀನೇ ಬೇಡ, ಅವಳು ಸರಿಲ್ಲ ಅಂತ ಅಂದಲ್ಲ.
ಅಯ್ಯೋ ಆ ರಬಾಜಿ ಮನೆಗೆ ಮದುವೆ ಮಾಡ್ಕೊಂಡಿದ್ರೆ ಆ ಸರಿ ಆಯ್ತಿತ್ತಾ? ಸುಮ್ ಕೂತ್ಕೋ, ಇವೇನು ಪರ್ವ ಇಲ್ವಾ?
ಅಯ್ಯೋ ಹೊಸಿ ಒಳ್ಳೆ ಎಣ್ಣ ಭಾಳ ಒಳ್ಳೇದು.
ಕಂಡವನೇ ಅನನ್ವೇ ಹಂಗನ್ಬಿಟ್ಟು ಮದುವೆ ಆದ ತಕ್ಷಣ ಎತ್ತಿ ತಲೆ ಮೇಲೆ ಕತ್ತಿಸ್ಕೊಂಡು ಕೂತ್ಕೊಬಿಡಕಲ್ಲ, ಹೆಂಗೆ ಮಾಡ್ಬೇಕು ಹಂಗೆ ಮಡ್ಗು. ಹ್ಞೂ ಒಳ್ಳೆಯವಳು ಅಂತ ಹೇಳ್ಕ ಇವ್ನು ಕಂಡವ ಇವನು. ಅದೇ ಯಾವಾಗ ಹೋಗಿ ನೋಡಿದ್ನ ಕಣೆ, ಒಳೆತನ್ವ ಕಂಡಿನ ನೀನು, ಒಳೆತನ್ವ ಮಾತಾಡ್ತಾ ಇದೆಯಲ್ಲ ತಿರ್ಗವ. ಓ ಇದೊಳೆ ಸರಿ ಕಣ ನಿಂದುವೆ, ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರಬೇಕು, ಜಾಸ್ತಿ ತಲೆ ಮೇಲೆ ಕತ್ತಿಸ್ಕೊಳಕ್ ಹೋಗ್ಬೇಡ, ಹೇಳ್ತೀನಿ ಕೇಳ್ಕೊಮಗ, ನಿನಗೆ ಒಳ್ಳೇದು ನಾನು ಹೇಳ್ತಿರೋದು. ಹ್ಞೂ
ನಾನು ಹೋಗಿದ್ದ ತಲೆ ಮೇಲೆ ಕುಣ್ಸ್ಕೊಳಕ್ಕೆ ಅಕ್ಕ ಕೇಳಿದ್ ಕೇಳಿದೆ ಹುಡುಗಿ ಹೆಂಗೆ ಅಂದಿದ್ಕೆ. ನೀನು ಯಾಕೆ ಅಂಗಡಿ ನೀನು ಅಕ್ಕ ಏನು ನೆನೆ ಬಂದಿತ್ತಾ? ಅತ್ತೆ ಕೇಳಿದ್ ಕೇಳಿತ್ತ ನಾನು, ನಿನಗೇನು ಸುಮ್ಮ ಕೂತ್ಕೊ ನೀನು. ಹಿಂಗೆ ಕನಕ, ನೀನು ಹೇಳಕ್ಕ ಕೇಳ್ಬೋದಕ್ಕ. ಪಾಪ ಅತ್ತೆನೇ ಎಷ್ಟು ಅನ್ವಾಸ ಹೊತ್ಬಿಟ್ಟು ಮಗಳು ಸಾಕಿರೋದು, ಒಂಚೂರು ಗೊತ್ತಾಕಿಲ್ಲ ಉನ್ಗೆ ಒಳ್ಳೆ ಹೆಂಗೆ ಆಗ್ತದೆ ಅಂತ.
ಹ್ಞೂ ಕಣಪ್ಪ, ನನ್ಗೆ ಗೊತ್ತಾಗಕ್ಕಿಲ್ಲ ನನಗೆ, ದಡ್ಡಿ ನಾನು, ನೀನೇ ಬುದ್ಧಿವಂತ, ನಿನಗೆ ಎಲ್ಲ ಗೊತ್ತಾಗೋದು, ನಿನಗೆ ಕಣೆ ಎಲ್ಲ ಗೊತ್ತಾಗೋದು, ನಂಗೆ ಗೊತ್ತಾಗದ ಏನುವೇ, ನನಗೆ ಏನು ಗೊತ್ತಾಗಕ್ಕಿಲ್ಲ.
ಅಯ್ಯೋ ನಿಂದೊಳೆ ಸರಿ ಬಿಡವ, ಒಳ್ಳೆ ನಿಂದೊಳೆ ಸರಿ ಕತೆ. ಏ ಸುಮ್ ಕೂತ್ಕವ ಅಕ್ಕ, ನೀನು ಹೇಳಕ್ಕ. ಪಾಪ ಅತ್ತೆ ಮಾವನ್ ತಿನ್ಕೊಂಡು ಎಷ್ಟು ಕಷ್ಟಪಟ್ಟಿರ್ಬೋದು. ಹಾಂ ನೂರು ಗೊತ್ತಾಕಿಲ್ವಾ? ಹೊಟ್ಟೆ ಉರಿತದೆ. ಮನೆ ಒಳಗೆ ಕೂತ್ಕೊಳಕ್ಕೆ ಒಂದಿಷ್ಟು ಜಾಗ ಏನೂ ಇಲ್ಲ ಕನಕ, ಹಂಗದೆ ಪರಿಸ್ಥಿತಿ. ಹಾಂ ಅಂತರ್ತಕ್ಕೆ ಹೋಗಿ ಇವಳು ಬಟ್ಟೆ ಕೊಡು, ವಾಚ್ ಕೊಡು, ಉಂಗುರ ಕೊಡು ಅಂತ ಕೇಳ್ತಾಳಲ್ಲ, ಸರಿ ಅಕ್ಕ?
ಅವ್ವ ಅವನೇ ಬೇಡ ಅಂದ್ಮೇಲೆ ನಿನಗೇನವ ನೀನು ಹಾಕತ್ತಿದ್ದ, ನೀನು ತೊಟ್ಕತ್ತಿದ್ದ ಸುಮ್ಮನೀರು. ಅಲ್ಲ ಕಣ್ಣೆ, ನಿಮ್ಮ ಸರಿ ದೊಡ್ಡವನು ದೊಡ್ಡಪ್ಪನು ಏನು ಅನ್ಕೊಳಕ್ಕಿಲ್ವನೇ? ಅವ್ನು ಅವ್ನು ನಿಮ್ಮ ಅವ್ನ ಮದುವೆದಾಗ ಮಗ ನಿಮ್ಮ ದೊಡ್ಡಪ್ಪನ ಮಗ ಸೈಕಲ್ ಕೊಟ್ಟವ್ರೆ, ಆಮೇಲಿಂದ ವಾಚು ಬಟ್ಟೆ ಉಂಗುರ, ಏನು ಉಂಗುರ ಇಷ್ಟು ಕಾತರ ಅದ ಕಣೆ ನೋಡೋಕ್ಕೆ, ಅಷ್ಟು ಚೆನ್ನಾಗಿ ಮಾಡಿಸ್ ಕಳ್ಸವ್ರೆ. ಅವಳು ನಿಮ್ಮ ದೊಡ್ಡವ ಒಸಿ ಆಡ್ಕೊಂಡಳ, ಹಾಂ ನೋಡು, ಗತ್ಕೆಟ್ ಮನೆ ತಂದವ್ರೆ ಅನ್ಕೊಳಕ್ಕಿಲ್ವಾ? ಅವ್ರ ಅಪ್ಪನ ಮನೇಲಿ ಮದುವೆ ಮಾಡ್ಕೊಂಡು ತಮ್ಮನ ಮಗಳ ಏನು ಮಾಡ್ಸಿದರು ಅಂತ ಅನ್ಕೊಳಕ್ಕಿಲ್ವಾ? ಎಲ್ಲ ಹೆಂಗಾರ ಅಲ್ಲಿ ನಿನ್ ಗಂಡ ಏನು ಅನ್ಕೊಳಕಿಲ್ಲ? ನನ್ನ ತಂಗಿ ಮದುವೆ ಮಾಡ್ಕೊಳ್ಳಿಲ್ಲ, ಏನು ಮಾಡ್ಸಿದರು ಏನು ಮಾಡಿದರು ಅನ್ಕೊಳಕಿಲ್ವಾ? ಅಯ್ಯೋ ಅನ್ಕೋತಾರ ಬಿಡು, ಅನ್ಕೋತಾರ ಕಣವ. ಅವರು ನೆನ್ನೆ ಬೇ ಮನೆ ದಿವಸ ಹೇಳಿದ್ರು, ಮತ್ತೆ ಬೇಕಾದ್ರೆ ಕತ್ಕು ಒಂದು ಚೈನು ಮಾಡಿಸ್ತೀನಿ, ಉಂಗುರನು ಮಾಡಿಸ್ತೀನಿ, ಅವು ಇಲ್ಲೇ ಮಾಡಕ್ಕೆ ಹೇಳು ಮಾಡ್ಕೊಳಕ್ಕೆ ಹೇಳು ಅಂತ ಅಂದರು. ನಾನು ಸುಮ್ಮನೆ ನಾನು ಅಯ್ಯೋ ಬಿಡಿ ಅವ್ರು ಎಲ್ಲರೂ ಮಾಡ್ಕೊಳ್ಳಿ ನಮ್ಗೆ ಏನು ಅಂದ್ಬಿಟ್ಟು ಸುಮ್ಮನೆ ಅಂದ್ಬಿಟ್ಟು ಸುಮ್ಮನೆ ಅದೇ ಚೈನು ಕೊಡ್ತೀವಿ ಅಂತ ಅಂದಿರು ಕಣವ. ಸುಮ್ಮನೆ ನೀನೇ ಮುರ್ದಾಕ್ತೆ ಕತೆ ಮಾಡ್ಕೋಬೋದಾಗಿತ್ತಪ್ಪ.
ಮಾಡ್ಕೋಬೋದಾಗಿತ್ತು ಮಾಡ್ಕೋಬೋದಾಗಿತ್ತು ಕಣವ. ನಿನ್ನ ಮಗಳಿಗೆ ಮೂರು ಸತಿ ತಲೆ ಗುಂಜಿನ ತಲೆ ಕಿತ್ತು ಕಳ್ಸಿದ್ಲು. ನೀನು ಜೀವನ ಪರ್ಯಂತ ಎರಡು ಸತಿ ತಲೆ ಕೆಲ್ಸ್ಕೋಬೇಕಾಗಿತ್ತು ಅವಳ ಕೈಲಿ. ಅಂತರ ಬಜಿ ತಂದು ನಿನ್ಗೆ ನಿಂತಾಗ ಬಿಡ್ಬೇಕಾಗಿತ್ತು, ಅದು ಸರಿನೇ ಅಂತೇಳನೆ ತಂದು ಇಲ್ಲಿ ಬಿಡ್ಬೇಕಾಗಿತ್ತು ಕಣವ ನಿನಗೆ, ಆಗ ಸರಿಯಾಗಿರೋದು.
ನನಗೆ ಯಾಕೆ ಗುಂಜಕ್ ಬಂದಳು, ನನಗೆ ಯಾಕೆ ತಲೆ ಗುಂಜಕ್ ಬಂದಳು, ನನ್ನ ಕೈಯೇನು ಕಳೆ ಪರಿ ತಿಂತ ಇರ್ತಾವ?
ಆಯಿತು ಸುಮ್ಮನಿರವ ಈಗ. ಈಗ ಏನಾಯ್ತು ಅಂತ ಹಿಂಗಾಡಿ ನೀನು ಇನ್ನೊಂದ್ಸತಿ ಕೇಳ್ಕೊಳಕ್ ಹೋಗ್ಬೇಡ ಉಂಗ್ರ ಗಿಂಗ್ರ ಅಂದ್ಬಿಟ್ಟು.
ಅಯ್ಯೋ ಹೋಗಪ್ಪ, ನಾನೇ ಕೇಳಾನೆ, ಕೇಳ ಕೇಳಕಣ ಹೋಗು ನಾನು ನಾನೇ ಕೇಳಾನೆ, ಕೇಳ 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 ಕೇಳ. ನನಗೆ ನಾನೇ ಬರ ಬಂದಿರೋ ಅದು ಕೇಳಕ್ಕೆ, ನನಗೆ ನಾನೇ ಬರ ಬಂದಿರೋದು ಕೇಳಕ್ಕೆ ಕೇಳು. ನಾನೇನು ಹಾಕತ್ತಿದ್ನ ತೊಟ್ಕತ್ತಿದ್ನ ಏನೋ ನನ್ನ ಮಗ ಹುಟ್ಟ ಹಾಕೊಳ್ಳಿ ತೊಟ್ಕೊಳ್ಳಿ ಉಟ್ಕೊಳ್ಳಿ ಅನ್ಕೊಂಡು ನಾನು ಕೇಳಿದೆ. ಬೇಡ ಬಿಡು, ಬೇಡದಾರೆ ಇರು ನನಗೇನು ಮಗ. ಈಗ ಹೇಳಿದಿರಿ ಅಲ್ವಾ, ಕಿವಿಗೆ ಹಾಕಿದಿರಿ ಅಲ್ವಲ್ಲ, ಮಾಡಿಸ್ತಾರೆ ಸುಮ್ಮನಿರ್ಲ ಮಗ, ನೀನಾಗ ಬೇಡ ಅಂದಿಲ್ಲ.
ನಾನೇ ಬೇಡ ಈಗ ನೀವು ಹೋಯ್ತಿದ್ದಾನೆ ಬೇಡನಕ್ಕೆ. ನಾನು ಹೇಳಿದ್ದು ನಮ್ಮ ಅತ್ತೆ ಕಷ್ಟ ನಾವೇ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಇನ್ಯಾರು ಮಾಡ್ಕೊಂಡರು? ಏನು ಬೇರೆ ತಕ್ಕ ಮದುವೆ ಮಾಡ್ತಿದ್ದಾಳ ಅತ್ತೆ? ಗೊತ್ತಿಲ್ಲ ಕಣವ್ರಿಗೆ ನಮ್ಮ ಮನೆ ಪರಿಸ್ಥಿತಿ ಏನಾಗಿದ್ದದ, ಅವಳ ಮನೆ ಪರಿಸ್ಥಿತಿ ನಮಗೆ ಗೊತ್ತು. ಏನು ಇವಳ ತಮ್ಮ ಕುಡ್ದು ಕುಡ್ದು ಹುಷಾರು ತಪ್ಪು ಸತ್ತ, ಏನು ಸಂಪಾದನೆ ಮಾಡಿ ಗಂಟು ಮಾಡ್ಕೊಟ್ಟು ಹೋಗಿದ್ನಾ ಹೇಳ್ತೀಯಲ್ಲಕ್ಕ ನೀನು? ಇರೋ ಒಂದು ಎಕರೆ ಆಸ್ತಿ ಇನ್ನೇನು ಇರೋಳು ಒಬ್ಳು ಮಗಳು ಇನ್ಯಾರ್ಗೋದವು ಅತ್ತೆ ಕಲ್ಕಂದ್ರೂ ಅಲ್ಲಿ ಗಂಟ ಪಾಪ ಅತ್ತೆಗೆ ಏಕ ಉಣ್ಕೊಂಡಿರ್ತದೆ. ಅರ್ಥ ಮಾಡ್ಕೋಬೇಕು ನಾವೇ.
ಏನು ನಿಮ್ಮ ಅತ್ತೆ ಅವ್ರ ಅಪ್ಪನ ಮನೆಯಿಂದ ಹೊತ್ಕೊಂಬೈತಿರಕಲ್ಲ, ನಮ್ಮ ಅಪ್ಪನವು ಆಸ್ತಿ ಅವು, ಅವಳೇನು ಕೊಡೋದು? ನಾನುವೇ ಅದೊಂದಕ್ಕೆ ಮನ್ಸು ಮಾಡಿದ್ದು, ನಮ್ಮ ಅಪ್ಪನ ಮನೆ ಆಸ್ತಿ ಅವ್ರಿವ್ರು ತಿಂತಾರಲ್ಲ ಅದೇ ಬೀದಿಲಿ ಹೋಗೋ ನಾಯಿಗಳು ಅಂತ. ಇಲ್ಲಾಂದಿದ್ರೆ ಯಾರು ಒಪ್ಕೋತಿದ್ರು ಮದುವೆ ಮಾಡ್ಕೊಳಕ್ಕೆ?
ಓ ಸುಮ್ ಕುತ್ಕವ, ದುಡ್ಡು ಕಾಸು ಆಸ್ತಿ ಅನ್ಕೊಂಡು ಸಾಯುವ ನೀನು. ಏನು ಸತ್ತಾಗ ಓದ್ಕೊಬೋಯ್ತೀಯ ನೀನು? ಎಲ್ಲನೂ ಗುಡ್ಡೆ ಹಾಕಬಿಟ್ಟು ಇಸ್ಕೊಬಿಟ್ಟು ನೀನು ಅವ್ರ ತಾವು ಓದ್ಕೊಬೋದ್ಯಾ? ಸುಮ್ಮನಿರು ನೀನು. ಮಾತಾಡಿದ್ರೆ ಮಾತಾಡಿದ್ರು ಅಂತೀರಿ, ಹಿಂಗೆಲ್ಲ ಮಾತಾಡಿ ಮನ್ಸು ನೋವು ಮಾಡೋದು. ಸರಿ ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ ಕಣವ.
ನನಗೇಂದ ನೀನು ಇಸ್ಕೊಳಕಾರು ಇಸ್ಕೋ, ಬುಡಕಾರು ಬಿಡು, ನನಗೆ ನಾನು ಹಾಕೊಂಡು ಸೋಕೆ ಮಾಡ್ಬೇಕಾಗಿತ್ತ? ನನ್ನ ಮಗ ಏನು ಹಾಕೊಂಡು ಸೋಕೆ ಮಾಡಲಿ ಅಂತ ನಾನು ಅಂದರೆ ನೀನು ನನ್ನ ಹೆಂಗಂದ್ಮೇಲೆ ನಿನ್ನ ಇಷ್ಟ ಕಂಡ್ರಲ್ಲ, ನಿಮ್ಮ ನಿಮ್ಮ ಇಷ್ಟ, ನೀವು ಇಸ್ಕೊಂಡ್ರೆಷ್ಟು, ಏ ನೀನು ಇಸ್ಕೊಂಡ್ರೆಷ್ಟು ನೀನು ಬಿಟ್ರೆಷ್ಟ ನನಗೇನ್ಲ?
ಆಯಿತು ಸುಮ್ಮನಿರವ ಈಗ, ಹೊಲ್ ತಕೊಟ್ಟು ಬರ್ತೀನಿ ಹೋಗು. ಅಕ್ಕ ಬಂದದಲ್ಲ, ಕೋಳಿ ಗಿಳಿ ಕುಯ್ಕೊಳಕಾಯ್ತದೆ, ಬರ್ತೀನಿ ತಾಡು ಓದ್ಲಂತೆಯ.
ಅಯ್ಯೋ ಓಲ ಮಗ ತಗೋಯ್ತೀನಿ ಕಣ.
ಅಲ್ಲ ಕನಕ ಇರು ಹೋಗುವಂತೆ, ನೆನೆ ಬಂದಿದ್ರೆ ಅಲ್ಲಿಗೆ ಹೋಗ್ಬೋದಾಗಿತ್ತಾನೆ.
ಅಯ್ಯೋ ನಿಮ್ಮ ಬಾವ ಕಳಿಸ್ನಿಲ್ವಲ್ಲ, ನೀನಪ್ಪ ಮಾಡನೆ?
ಸರಿ ಆಯಿತು ಇರು ಬರ್ತೀನಿ.
ಹ್ಞೂ ಸರಿ ಆಯಿತು, ಓಟ್ ಬರಲ್ಲ. ಹ್ಞೂ ನೋಡಿ ಹಂಗಾಡ್ತಾ ಇದ್ದಾರು. ಅಲ್ಲ ಕಣವ, ಇವತ್ತು ಹೆಂಗೆ ಆಡೋ ನೀನು, ನಾಳೆ ದಿವ್ಸಕ್ಕೆ ನಿನ್ಗೆ ಹಿಟ್ಟಾಕ್ದಂಗೆ ಆಯ್ತಾ? ಆಗ್ತಾ ನೋಡ್ಕೊ ಇಟ್ಟ ಉಣ್ಣದೇ ನೀನು. ತಮ್ಮನ ಮಗಳು ಮಾಡ್ಕೊತೀನಿ ತಮ್ಮನ ಮಗಳು ಮಾಡ್ಕೊತೀನಿ ಅಂತ ಅಂತಿದ್ದಾರ ನೋಡು ಎಷ್ಟು ಮಟ್ಟಿಗೆ ಮಾಡ್ತಾ ಇದ್ದಾನು ಅಂತ. ಈಗಲೇ ಈಗಲೇ ಪರವಹಿಸ್ಕೊ ಮಾತಾಡ್ತಾನಲ್ಲಿ ಇರ್ತಿ ಪರ್ವ, ನಾಳೆ ದಿವ್ಸಕ್ಕೆ ನಿನ್ಗೆ ಇಟ್ಟ ಆಗ್ತಕ್ಕಂದು ಬಿಡಿ ಇವನು, ನೋಡ್ರ ಗೊತ್ತಾಕಿಲ್ವಾ? ಯಾಕೆ ಧರ್ಮಕ್ಕೆ ಬದಿಕಳಕಾಕನ ಮಾಡು ಬಂಗ್ವಾ. ಏನೋ ನಾನೇನು ಹೋಯ್ತಿದ್ದ ಅಲ್ಲಿಗೆ, ಮಾಡು ಬಂಗ್ವಾ, ಇನ್ನೇನು ದೇಶದಾಗ ಎಣ್ಣಿಲ್ಲ ಅಂತ. ಆಸ್ತಿ ಅವರು ಒಂದು ಎಕರೆ ಅವ್ರಿವ್ರು ಯಾಕೆ ತಿನ್ಬೇಕು? ಸುಮ್ಕಿರು ಅಕ್ಕೆ ಹೋಗಿದ್ದು ಕಣ. ಸರಿ ಹಾಕು. ಈಗ ಎಲ್ಲಿ ಮಾಡಿದ್ರು ಇರಳೊಬ್ಳು ಮಗಳು ಅಂದ್ಬಿಟ್ಟು ಮಗಳಿಗೆ ತಾನು ಕೊಡ್ತಿದ್ದು, ಅತ್ತೆ ಇನ್ಯಾರು ಕೊಡ್ತಿತ್ತು?
ಹೆಂಗೋ ಸರಿ ಆಯ್ತದೆ. ಅವ ಅಮ್ಮ ಇಲ್ಲೇ ಅವಳೆ ವನಮ್ಮ. ಹ್ಞೂ, ಇನ್ನೆಲ್ಗೋದಳು? ಇಲ್ಲೇ ಅವಳೆ, ಇಲ್ಲೇ ಅವಳೆ ಕಣವ. ತಿನ್ಕೊಂಡು ತಿನ್ಕೊಂಡು ಮನೆ ಮನೆ ಮುದ್ದೆ ಮಾರಿಗುಡಿ ನಿದ್ದೆ ಅನ್ಕೊಂಡು ಅವಳಿಗೇನು ಅಲ್ಲಿ ಇಲ್ಲಿ ತಿನ್ಕೊಂಡು ಉಣ್ಕೊಂಡು ಅವಳೆ. ಅದುವೇ ಅವರು ಮಾಡ್ಸಿಲ್ವಂತೆ ಕಣೆ ಜುಮ್ಕಿ ಮಗ. ನನಗೆ ನಿಮ್ಮ ಅತ್ತೆ ಮಾಡ್ಸಿದಾಳೇನೋ ಅಂದ್ರೆ ಬುಂಡಮ್ಮನಂತೆ ಹತ್ತು ಗ್ರಾಮ್ ಮಾಡಿಸ್ಕೊಟ್ಟಿದ್ದಾಳಂತೆ ಅಮ್ಮ. ಇವಳೇನು ಮಾಡ್ಸಿದಾಳು? ಒಂದು ಉಂಗುರ ಮಾಡ್ಸಕ್ ಹಾಕಿಲ್ವಾ ಗಂಡಿಗೆ? ಹ್ಞೂ, ಇವಳು ಸರಿ ಅದವಳು ಇವಳು. ಅದಕ್ಕೆ ಯಾವತ್ತು ಬಂದೀನಿ ಮಾಡಿಸ್ತೀನಿ ಅಂತ ಒಪ್ಕೊಂಡವಳೆ. ಈ ನನ್ನ ನಾಟಕ ಹಿಂಗೆ ಆಡ್ತಾನೆ. ಇವನ್ಗೆ ನಾವು ಸುಮ್ಮನೆ ಇರ್ಬೇಕು ತಾನೆ? ಇವನು ಮಾಡ್ತಾಳ, ಅವಳು ಮಾಡಿಸ್ತಾಳಲ್ಲ, ಇವನ್ಗೇನೋ ಕಣೆ ನೋಡು. ಹಾಲೆ ಅತ್ತೆ ಪರ ವಹಿಸ್ಕೊ ಹೋಯ್ತಾ ಕುಂತಾನೆ. ಇಂಥ ನನ್ನ ನಾಟಕಲ್ದಿರ ಉದ್ಧಾರ ಆದಾರ. ನಾನು ನಾನು ಆಕಳ ಕೇಳ್ತಿದ್ದ ಊರುವೆ ಅವನಿಗೆ ತಾನೇ ಹೇಳಿದ್ದು. ಹ್ಞೂ, ಇಂಥ ಮುಂಡೆ ಇದ್ಬಿಟ್ರೆ ಮನೆ ಉದ್ಧಾರ ಆಯ್ತದೆ. ಆ, ಸರಿ ಆಯಿತು. ಅದೇನೋ ಕೋಳಿ ಕುಯ್ತೀನಿ ಅಂದ್ರೆ ನಡೆಯುವ ಕಾರಾಗಿರ ಆಡ್ಸ್ಕೊಳ್ಳದ. ಬಾ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.